ಹಾಯ್ ಎಲ್ರಿಗೂ, welcome back one more vlog. So friends, ಈ ವ್ಲಾಗ್ನ ನಾನು ಯಾಕೆ ಮಾಡ್ತಾಯಿದ್ದೀನಿ ಅಂತ ಹೇಳಿ ಸೊ ನಿಮಗೆ ಕಂಪ್ಲೀಟಾಗಿ ನೋಡಿದ್ರೆ ಗೊತ್ತಾಗುತ್ತೆ. ತುಂಬ ಕಮೆಂಟ್ಸ್ಗಳು, ತುಂಬ ವಿಚಾರಣೆ ಮತ್ತು ಕೆಲವೊಂದಷ್ಟು DMs ಎಲ್ಲ ಬರ್ತಾ ಇದೆ, ಅಟ್ಲೀಸ್ಟ್ ವ್ಲಾಗ್ ಮಾಡಿ ಅಂತ ಹೇಳಿ. ಹಾಗೆ ಮನೇಲೂ ಕೂಡ ಹೀಗೆ ನೀನು ಕುತ್ಕೊಂಡ್ಬಿಟ್ರೆ ಮಂಕ್ ಆಗ್ತೀಯಾ, ಸೊ ಎದ್ದೇಳು, ನಿನ್ನ ಕೆಲಸ ನೀನು ಕಂಟಿನ್ಯೂ ಮಾಡು ಅಂತೇಳಿ ನಮ್ಮ ಅಮ್ಮನೇ ನನಗೆ ಮತ್ತೆ ಫೋರ್ಸ್ ಮಾಡೋದಕ್ಕೆ ನಿಧಾನವಾಗಿ ಮತ್ತು ಚೇತರಿಸ್ಕೊಳ್ಳೇಬೇಕು ಅನ್ನೋ ಕಾರಣಕ್ಕೆ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದು ಕೂಡ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಸೊ 5:20 ಆದಮೇಲೆ ಸಂಜೆ ಟೈಮ್. ಸೊ ಇದೊಂದು ವ್ಲಾಗ್ ಅಂದರೆ ನಮ್ಮದು ರೋಟೀನ್ಸ್ ವ್ಲಾಗ್ ಅಲ್ಲ, ಕೆಲಸ ಮಾಡ್ತಾ ಮಾಡ್ತಾ ಕೆಲವೊಂದಷ್ಟು ವಿಚಾರಗಳನ್ನ, ದುಃಖನ ನಿಮ್ಮದು ಶೇರ್ ಮಾಡಿಕೊಳ್ಳೇಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿನೇ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಸಾವು ಎಷ್ಟೆಲ್ಲ ಬದಲಾವಣೆ ತರುತ್ತೆ ಅಂತೇಳಿ ನನ್ನ ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಆಮೇಲೆ ನೀವೆಲ್ಲ ಕೇಳ್ತಾ ಇದ್ದೀರಿ ಸ್ವಂತ ತಮ್ಮನ ಸ್ವಂತ ತಮ್ಮನ ಅಂತೇಳಿ. ಹೌದು, ನಾನು ಆದಮೇಲೆ ಹುಟ್ಟಿರೋನು. ಅವನಿಗೆ ಇವಾಗ 24 ವರ್ಷ ಅಷ್ಟೇ. ಸೊ ಅದರಲ್ಲೂ ಇವತ್ತು ಅಂದರೆ ಬುಧವಾರ 12ನೇ ತಾರೀಕು ಅವನ ಬರ್ತಡೇ ಕೂಡ ಇತ್ತು. ಒಂದು ವಾರದ ಹಿಂದೆ ತುಂಬ ಪ್ರಿಪ್ರೇಷನ್ ಮಾಡ್ಕೊಂಡಿದ್ವಿ. ಅವನಿಗೆ ಬಟ್ಟೆ ತರಬೇಕು ಅಂತ ಅಂದ್ಕೊಂಡಿದ್ದೆ ನಾನು, ಊರಿಗೆ ಹೋಗ್ತಾನೆ ಅಂದ್ಕೊಂಡು ಹೋಗಿದ್ವಿ. ಸೊ ಈವನ್ ಜಯಂತ್ ಬರ್ತಡೇ ಕೂಡ ಈ ವಾರದಲ್ಲೇ ಮುಗ್ದೋಯ್ತು. ನಾನು ನನ್ನ ಗಂಡಂಗೆ ಅಸಲು ಒಂದು ವಿಶ್ ಕೂಡ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಈ ದುಃಖದಲ್ಲಿರ್ತಾರೆ, ಇನ್ನಷ್ಟು ನೆನೆಸ್ಕೊಂಡು ಜಯಂತ್ ತುಂಬ ಅಳ್ತಾರೆ ಅನ್ನೋ ಕಾರಣಕ್ಕೆ ಅವ್ರಿಗೂ ಕೂಡ ಒಂದು ವಿಶ್ ಕೂಡ ಮಾಡಲಿಲ್ಲ. ಸೊ ಆ್ಯಕ್ಚುಲಾಗಿ ತುಂಬಾ ಸಫರ್ ಆಗ್ತಾ ಇದ್ದಾರೆ ಜಯಂತ್, ಯಾಕಂದರೆ ತುಂಬ ಹತ್ರ ಇದ್ದರು. ಆಮೇಲೆ ಸ್ವಂತ ತಮ್ಮ ಅಂತ ಹೇಳಿದ್ನಲ್ಲ, ಇವಾಗ ಅಕ್ಕ ತಮ್ಮ ಹೇಗಿರ್ತಾರೆ ಅದು ಗೊತ್ತಿಲ್ಲ ಹೊರಗಡೆಯವರು, ಬಟ್ ನಾವು ತುಂಬಾ ಕಿತ್ತಾಡ್ತಿದ್ವಿ, ತುಂಬ ಬೈದಿದ್ದೀವಿ, ಎಲ್ಲ ಇದು ಮಾಡಿದ್ದೀವಿ. ಬಟ್ ನಾನು ನನ್ನ ತಮ್ಮ ತುಂಬ ಕ್ಲೋಸ್, ಚಿಕ್ಕವರಿದ್ದಾಗಿಂದ ಒಟ್ಟಿಗೆ ಆಡ್ತಾ ಬೆಳೆದಿರೋರು. ಈವನ್ ಇವತ್ತಿಗೂ ನೀವೆಲ್ಲ ಲಾಗ್ಸಲ್ಲಿ ನೋಡಿದ್ದೀರಿ ಮುಂಚೆ, ನನಗೇನಾದರೂ ಹೆಲ್ಪ್ ಬೇಕಾಗಿತ್ತು, ನಾವು ಹೊರಗಡೆ ಹೋಗಬೇಕಿತ್ತು, ನನ್ನ ಮಕ್ಕಳು ತುಂಬ ಕಾಟ ಕೊಡ್ತಾ ಇದ್ದಾರೆ ಅಂತಂದರೂ ಕೂಡ ನನ್ನ ತಮ್ಮನೇ ನನ್ನ ಜೊತೆ ಇದ್ದಿದ್ದು. ಒಂದು ಸ್ವಲ್ಪ ಹುಷಾರಿಲ್ಲ ಅಂತಂದ್ರೂ, ತಲೆನೋವು, ಗಂಟ್ಲು ನೋವಾಗ್ತಾ ಇದೆ ರುದ್ರ ಬಾ ಅಂದಿದ ತಕ್ಷಣ ಓಡ್ ಬರೋನು. ಪ್ರತಿಯೊಂದು ನೆನೆಸ್ಕೊಂಡು ದುಃಖನ ಅದು ಹೆಂಗೆ ತಡ್ಕೋಬೇಕು ಅರ್ಥನೇ ಆಗ್ತಾಯಿಲ್ಲ. ನೀವೆಲ್ಲ ತುಂಬ ಸಮಾಧಾನ ಮಾಡ್ತಾಯಿದ್ದೀರಿ, ಅಮ್ಮಂಗೆ ಧೈರ್ಯ ಹೇಳಿ ಅಂತಿದ್ದೀರಿ. ಸೊ ದಯವಿಟ್ಟು ನನ್ನ ಕೈಲಿ ಆಗ್ತಾಯಿಲ್ಲ, ತುಂಬ ಸರಿ ಕುಗ್ತಾ ಇದ್ದೀನಿ. ನಮ್ಮ ಅಮ್ಮಂಗೆ ಧೈರ್ಯ ಹೇಳೋಷ್ಟು ಧೈರ್ಯ ನನಗಿಲ್ಲ, ಇನ್ನು ನನಗೆ ನಮ್ಮ ಅಮ್ಮ ಧೈರ್ಯ ಹೇಳ್ತಾ ಇದ್ದಾರೆ. ಹೇಗಾಯಿತು ಏನು ಅದನ್ನು ಆಲ್ರೆಡಿ ನಾನು ಹಿಂದಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ಆಗಬಾರ್ದಂಥ ಒಂದು ಕೆಟ್ಟ ಘಟನೆ ನಮ್ಮ ಫ್ಯಾಮಿಲಿಲಿ ಆಗೋಯ್ತು ಅನ್ನೋದು ತುಂಬ ಬೇಜಾರಾಗ್ತಾ ಇದೆ ಫ್ರೆಂಡ್ಸ್. ಇದಾಗಬಾರ್ದಾಗಿತ್ತು ಅವನಿಗೆ, ಆ್ಯಂಡ್ ಅವನ ಇದರಲ್ಲೂ ಇರಲಿಲ್ಲ. ಇದೊಂದು ಮೋಸ ಸಾವು, ಇದು ಅನ್ಯಾಯ ಅಂತ ಹೇಳ್ತೀನಿ. ಕಳ್ಕೊಂಡಿರೋವಂಥ ಸಂಕಟನ ಈ ಲೆವೆಲಿಗೆ ಕೊಡ್ತಾನೆ ಆ ದೇವರು ಅಂತ ಅಂದ್ಕೊಂಡಿರಲಿಲ್ಲ. ಮನೆಯೆಲ್ಲ ಯಾವ ಥರ ವಾತಾವರಣ ಇದೆ ಅಂದರೆ ಹೇಳೋದಕ್ಕೂ ಆಗ್ತಾಯಿಲ್ಲ. ನಮ್ಮ ಪಾಡಿಗೆ ನಾವು ಎದ್ದೊಳ್ತೀವಿ, ಕೆಲಸ ಮಾಡ್ಕೊತೀವಿ, ಎಲ್ಲ ಇರ್ತೀವಿ. ಆದರೆ ಸಮ್ಟೈಮ್ಸ್ ಅದೇನೋ ಆ ಒಂದು ಗಳಿಗೆ ಅಂತ ಬಂದ್ಬಿಡುತ್ತೆ. ಆ ಗಳಿಗೆಯಲ್ಲಿ ದುಃಖ ಅನ್ನೋದು ಯಾರಿಂದನೂ ತಡೆಯೋಕ್ಕಾಗ್ತಾ ಇಲ್ಲ. ಮನೇಲಿ ಯಾವಾಗೂ ಎದ್ದೇಳೋದು, ಯಾವಾಗೂ ಊಟ ಮಾಡೋದು, ಈ ಥರದ್ದೆಲ್ಲ ಆಗ್ತಾ ಇದೆ. ಊಟನೂ ಕೂಡ ಮನೇಲಿ ಎಲ್ಲರೂ ಕೂಡ ಊಟ ಮಾಡಬೇಕು, ಇದು ಮನಸಾರೆ ತಿನ್ನಬೇಕು ಅನ್ನೋ ಕಾರಣಕ್ಕಲ್ಲ, ಬದುಕಬೇಕಲ್ಲಪ್ಪ ಅನ್ನೋ ಥರ ಒಂದು ಸ್ವಲ್ಪ ಊಟ ಮಾಡ್ತಿದ್ದಾರೆ. ಅಮ್ಮ ಇವತ್ತೆದ್ದು ಸ್ವಲ್ಪ ಕೆಲಸ ಮಾಡ್ಕೊತಾ ಇದ್ದಾರೆ. ಗಮನ ಕಂಪ್ಲೀಟಾಗಿ ಬೇರೆ ಕಡೆ ಕೊಡಬೇಕು, ಇನ್ನು ನಾನು ಕೂತ್ಕೊಂಡ್ರೆ ಮಕ್ಕಳೆಲ್ಲ ಹಾಗೆ ಕೂತ್ಕೊತಾರೆ ಅಂತೇಳಿ. ಇವನ್ ನಾವೆಲ್ಲ ಮನೆಗೆ ಹೋಗಿಲ್ಲ, ನಾನು ಅಕ್ಕ ನಮ್ಮ ಇಬ್ಬರು ಫ್ಯಾಮಿಲಿ ಕೂಡ ಅಪ್ಪ ಅಮ್ಮನ ಜೊತೆನೇ ಇದ್ದೀವಿ. ಅದೇ ಹೇಗೆ ಬಿಟ್ಟು ಹೋಗೋಕ್ಕಾಗತ್ತೆ, ಬಿಟ್ಟು ಹೋಗೋದಕ್ಕೆ ಮನಸ್ಸಾದ್ರೂ ಹೇಗೆ ಬರುತ್ತೆ? ನಮ್ಮ ಮನೇಲಿ ಹೋದ್ರೂ ಕೂಡ ನಾವು ನೆಮ್ಮದಿಯಿಂದ ಇರೋದಕ್ಕಾಗಲ್ಲ ಅಂತೇಳಿ ಇಲ್ಲೇ ಇದ್ದೀವಿ. ಇನ್ನು ಬುಧವಾರ ಮತ್ತು ಗುರುವಾರ ಒಂದು ಸ್ವಲ್ಪ ಪೂಜೆ ಇದೆ ತಮ್ಮಂದು, ಅದನ್ನೆಲ್ಲ ಮುಗಿಸ್ಕೊಂಡು ನಂತರ ಏನು ಮಾಡಬೇಕಾಗತ್ತೆ ಏನು ಅದೆಲ್ಲ ಗೊತ್ತಿಲ್ಲ, ಯಾವುದು ಗೊತ್ತಿಲ್ಲ. ಒಂದು ಫ್ಲೋ ಅಲ್ಲಿ ಹೆಂಗೆ ಹೋಗುತ್ತೋ ಅದೇ ಥರ ಹೋಗ್ತಾ ಇರೋದು. ಮೈಂಡ್ ಅಂತೂ ಒಂದು ಕಡೆ ಇಲ್ಲ ಫ್ರೆಂಡ್ಸ್, ಏನೋ ಮಾಡೋದಕ್ಕೆ ಹೋಗ್ತೀವಿ ಏನೋ ಆಗುತ್ತೆ. ನಂದು ವೀಡಿಯೋಸ್ದು ಕೂಡ ಎಷ್ಟೊಂದು ಪೆಂಡಿಂಗ್ ಕೆಲಸ ಇದೆ. ನಮ್ಮಮ್ಮ ಇಲ್ಲ ನೀನು ಎದ್ದೇಳು ವೀಡಿಯೋಸ್ದೆಲ್ಲ ಕೆಲಸ ಮುಗಿಸ್ಕೊ ಅಂತ ಹೇಳ್ತಾರೆ. ಬಟ್ ನನಗೆ ಅಷ್ಟ್ರ ಮಟ್ಟಿಗೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗ್ತಿಲ್ಲ. ಯಾಕಂದರೆ ಒಂಥರ ನನ್ನ ಕಾವಲಾಗಿದ್ದೋನೇ ಕಳ್ಕೊಂಡ್ಬಿಟ್ಟಿದ್ದೀನಿ ಅನ್ನೋ ನೋವು, ಒಂದು ಏನೋ ಅದು ಸಂಕಟನ ಮಾತಲ್ಲ ವಿವರಿಸೋದಕ್ಕಾಗ್ತಿಲ್ಲ. ಎಷ್ಟೇ ಗಟ್ಟಿ ಇದೀವಿ ಅಂತಂದ್ರೂ ಸಡನ್ನಾಗಿ ಹೊಟ್ಟೆ ಹಿಂಡ್ದಂಗಾಗಿ ಎದೆ ಬಡಿತ ಜಾಸ್ತಿ ಆಗಿ ದುಃಖ ತುಂಬಿಕೊಂಡು ಕುತ್ತಿಗೆಲ್ಲ ನೋವು ಬಂದಂಗೆ ಆಗ್ತಾ ಇರುತ್ತೆ. ಸೊ ಆ ಥರದ್ದೆಲ್ಲ ಅನುಭವಿಸ್ತಾ ಇರೋದು. ಇನ್ನು ನಾವಷ್ಟೇ ಅಲ್ಲ, ನಮ್ಮೋರು ಅಂತ ಯಾರಿದ್ದಾರೆ ಅವರೆಲ್ಲ ಕೂಡ ಅಷ್ಟೇ ಬೇಜಾರಾಗಿ ಅಷ್ಟೇ ಸಫರ್ ಆಗ್ತಾ ಇದ್ದಾರೆ. ಆದರೆ ಇಂಥ ಸಮಯದಲ್ಲೇ ಗೊತ್ತಾಗೋದು ನಮ್ಮೋರು ಯಾರು, ನಮ್ಮೋರು ಯಾರಲ್ಲ, ಆ್ಯಂಡ್ ಯಾರು ಯಾವ ಥರ ಅಂತೇಳಿ. ಸೊ ಅದನ್ನು ಕೂಡ ಕೆಲವೊಂದಷ್ಟು ಪಾಠಗಳು ಅರ್ಥ ಆಗ್ತಾ ಇದೆ ನಮಗೆ. ಅಮ್ಮ ಒಂದು ಕೆಲಸ ಮಾಡ್ತಾಯಿದ್ರೆ ನಾವೊಂದು ಕೆಲಸ ಮಾಡ್ಕೊತ ಎಲ್ಲ ನೀಟಾಗಿ ಮೇಂಟೈನ್ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮಂಗೆ ಹುಷಾರಿಲ್ಲ ಅಂತೇಳಿ ರೀಸೆಂಟ್ಲಿ ಶೇರ್ ಮಾಡ್ಕೊಂಡಿದ್ದೆ. ಇಂಥ ಸಮಯದಲ್ಲಿ ಈ ಥರದ್ದು ಆಗಬೇಕಿತ್ತ ಅಂತಲೂ ತುಂಬ ಬೇಜಾರಾಗುತ್ತೆ. ನಮ್ಮಮ್ಮ ಒಬ್ಬೊಬ್ಬರೇ ಕೂರ್ತಾ ಇದ್ದಾರೆ, ಅದನ್ನಂತೂ ನೋಡಿದಾಗ ಜೀವ ಕಿತ್ತು ಬಂದಂಗಾಗುತ್ತೆ ಫ್ರೆಂಡ್ಸ್. ಇದನ್ನು ಯಾವ ಥರ ಶೇರ್ ಮಾಡ್ಕೋಬೇಕು ಆ್ಯಂಡ್ ಹೆಂಗೆ ಕಡಿಮೆ ಮಾಡ್ಕೋಬೇಕು, ಕಂಟ್ರೋಲ್ ಆದರೂ ಹೆಂಗೆ ಮಾಡ್ಕೋಬೇಕಂತ ನಂಗೆ ಗೊತ್ತಿಲ್ಲ. ಬಟ್ ನೀವೆಲ್ಲ ಕೇಳ್ತಾ ಇದ್ರಿ ಅಟ್ಲೀಸ್ಟ್ ವ್ಲಾಗ್ ಮೂಲಕ ಶೇರ್ ಮಾಡ್ಕೊಳ್ಳಿ ಅಂತೇಳಿ. ಸೊ ಹಾಗಾಗಿನೇ ಶೇರ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಮನೇಲಿ ಮಕ್ಕಳಿರೋದ್ರಿಂದ ಅಷ್ಟೋ ಇಷ್ಟೋ ನಗು ಇದೆ, ಇಲ್ಲ ಅಂದಿದ್ರೆ ನಮ್ಮ ಪರಿಸ್ಥಿತಿ ದೇವ್ರಿಗೆ ಗೊತ್ತು. ನಮ್ಮ ಚಿಕ್ಕವಳಿದಾಳಲ್ಲ ಮಿಂಚು, ಅವಳಿಂದ ನಮ್ಮಮ್ಮ ಅಷ್ಟೋ ಇಷ್ಟೋ ನಗ್ತಾರೆ, ಅವಳನ್ನ ಮುದ್ದಾಡ್ತಾರೆ, ಸ್ವಲ್ಪ ಮರಿತಾರೆ, ನಂತರ ಮತ್ತೆ ನೆನಪು ಬಂದಿದ ತಕ್ಷಣ ಮಂಕಾಗ್ತಾರೆ. ತಾಯಿಗೆ ಯಾರೂ ಸರಿಸಮ ಅಲ್ಲ ಅನ್ನೋದು ನಮ್ಮನ್ನು ನೋಡಿ ಇವಾಗ ಗೊತ್ತಾಗ್ತಿದೆ. ಆದರೆ ತಾಯಿನ ತುಂಬ ಗಟ್ಟಿ ಅನ್ನೋದು ಕೂಡ ನೋಡಿ ಕಲಿತಾ ಇದ್ದೀನಿ. ಈ ಥರದೊಂದು ನರಕದ ಅನುಭವ ನಮ್ಮ ಲೈಫಲ್ಲಿ ಆಗುತ್ತೆ ಅಂತೇಳಿ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ, ಯಾರೂ ಕೂಡ ಅಂದ್ಕೊಳ್ಳಲ್ಲ. ಆದರೆ ಈ ಥರದ್ದು ಬರಬೇಕಿತ್ತ ಅಂತ ಹೇಳಿ ಕ್ವಶನ್ ಮಾರ್ಕ್ಗಳು ತುಂಬ ಇದೆ. ಖಂಡಿತ ಹೇಳ್ತಿದ್ದೀನಲ್ಲ, ಈ ಸಾವಿಗೆ ನ್ಯಾಯ ಸಿಗಲೇಬೇಕು. ನಾನು ಇಷ್ಟು ದಿನ ಪೂಜೆ ಮಾಡಿಕೊಂಡು ಇಷ್ಟು ದಿನ ನಂಬಿರೋಂಥ ದೇವರು ಇರೋದೇ ನಿಜ ಆಯಿತು ಅಂತಂದರೆ ನ್ಯಾಯ ಕೊಟ್ಟೇ ಕೊಡ್ತಾನೆ. ನನ್ನ ತಮ್ಮ ಒಂಥರ ತುಂಬ ಮುಗ್ಧ, ಯಾವುದನ್ನು ಕೂಡ ಕೆಟ್ಟದಾಗಿ ಯೋಚನೆ ಮಾಡ್ತಿರ್ಲಿಲ್ಲ, ಯಾವುದನ್ನು ಕೂಡ ಕೆಟ್ಟದಾಗಿ ಅಳೀತಿರ್ಲಿಲ್ಲ, ಯಾರಿಗೂ ಕೆಟ್ಟದಾಗಲಿ ಅಂತ ಅನ್ಕೊತಿರ್ಲಿಲ್ಲ. ಯಾರೇನೇ ಕೆಟ್ಟದ್ದು ಬಯಸಿದ್ರು ಕೂಡ ದೇವರಿದ್ದಾನೆ ಬಿಡು ದಿವ್ಯಾ ಅಂತ ಅನ್ನೋನು. ನಾನು ಸುತ್ತಮುತ್ತ ಬರೀ ದಿವ್ಯಾ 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 ಅಂದ್ಕೊಂಡು ಓಡಾಡ್ತಿದ್ದ. ಆಮೇಲೆ ನಾನು ಯಾಕೆ ಇಷ್ಟೊಂದು ಬೇಜಾರಾಗೋದಕ್ಕೊಂದು ಕಾರಣ ಅಂದರೆ, ನನ್ನ ಜರ್ನಿ ಈ 1 ಇಯರ್ ಏನಿದೆ, ಒಂದೇ ಒಂದು ಸಿಂಗಲ್ ವ್ಯೂಸ್ ಜಾಸ್ತಿ ಬಂದ್ರೂ ಕೂಡ ನಾನು ಫಸ್ಟ್ ಹೇಳ್ತಾ ಇದ್ದಿದ್ದು ನನ್ನ ತಮ್ಮಂಗೆ, ರುದ್ರ ನೋಡಿ ಇಲ್ಲಿ ಹೆಂಗಿದೆ, ಹೆಂಗೆ ಬರ್ತಾ ಇದೆ ನೋಡು, ನನಗೆ ನೋಡು ಒಂದೊಂದು ಲಕ್ಷ ವ್ಯೂಸ್ ಬರುತ್ತೆ, ಯಾವ ಥರ ಮಾಡ್ತಿದ್ದೀನಿ ನೋಡು ಅಂತೇಳಿ. ಹಾಗೆ ಪ್ರತಿ ನನ್ನ ಒಂದು ಸಕ್ಸಸ್ ಹೆಜ್ಜೆನೂ ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ದಿದ್ದು ಅವನೇ. ಅಷ್ಟು ಪ್ಯೂರ್ ಹಾರ್ಟೆಡ್ ಆಗಿ ಅವನು ಸೆಲೆಬ್ರೇಟ್ ಮಾಡ್ತಿದ್ದ, ನನ್ನ ಜೊತೆ ನಿಂತಿದ್ದ. ಸೊ ಹಾಗೆ ಇದ್ದೋನ ಕಳ್ಕೊಂಡ್ಬಿಟ್ನ ಅಂತೇಳಿ ಏನೇ ಯೋಚನೆ ಮಾಡೋಕ್ಕೆ ಹೋದರೂ ಕೂಡ ಅದೇ ತಲೆಗೆ ಬರುತ್ತೆ ನನಗೆ. ತುಂಬ ಜನರಿದ್ದಾರೆ ಸುತ್ತಮುತ್ತ, ಇವಾಗ ನಮ್ಮ ಕಸಿನ್ಸು, ನಮ್ಮ ಅಕ್ಕನ ಮಕ್ಕಳು ಎಲ್ಲರಿದ್ದಾರೆ. ಅವ್ರನ್ನ ತಮ್ಮನ ಥರ ತಿಳ್ಕೊಳ್ಳಿ, ಅವ್ರು ಇರ್ತಾರೆ, ಓಕೆ, ಎಲ್ಲದೂ ಸರಿ ಇರ್ತಾರೆ. ಆದರೆ ತಮ್ಮ ಆಗೋದಕ್ಕಾಗಲ್ಲ. ಈವನ್ ಹೆಂಗಾಗಿತ್ತು ಅಂದರೆ ಏನೇ ಯೋಚನೆ ಮಾಡೋದಕ್ಕೂ ಇದ್ದಾನೆ ನನ್ನ ತಮ್ಮ ಇದ್ದಾನೆ, ಸೊ ರುದ್ರ ಇದ್ದಾನೆ, ಬರ್ತಾನೆ, ಇದೇ ಥರ ಡಿಪೆಂಡ್ ಆಗಿದ್ದೆ ನಾನು ಸ್ವಲ್ಪ ದಿನದಿಂದ. ಇವಾಗಲೂ ಕೂಡ ಒಂದು ಸೆಕೆಂಡ್ ಬಾಯಿ ತಪ್ಪಿ ಏ ರುದ್ರ ಇದ್ದಾನೆಲ್ಲ ಕಳಿಸು, ರುದ್ರ ಇದ್ದಾನೆಲ್ಲ ಬರ್ತಾನೆ ಬಿಡು ಅನ್ನೋ ಥರ ಮಾತಾಡ್ತಾ ಇರ್ತೀವಿ ಮನೇಲಿ. ಈ ನೋವು ಅಬ್ಬಾ, ಬದುಕಿದ್ದಾಗಲೇ ನರಕ ನೋಡಬೇಕು ಅಂತಂದರೆ ಅದು ಇಷ್ಟಪಟ್ಟವ್ರನ್ನ ಅಥವಾ ತುಂಬ ಹತ್ರದಲ್ಲಿರೋರನ್ನ ಕಳ್ಕೊಂಡಾಗಲೇ ಗೊತ್ತಾಗುತ್ತೆ ಅನ್ನೋದು ಗೊತ್ತಿರಲಿಲ್ಲ ನಮಗೆ. ಏನೋ ಯಾರೋ ತೀರ್ಕೊಂಡಿದ್ದಾರೆ, ಪಾಪ ಅವ್ರು ಕಳ್ಕೊಂಡ್ಬಿಟ್ರು ಅಂತೇಳಿ ಸಮಾಧಾನ ಮಾಡೋದು ಎಷ್ಟು ಸುಲಭ, ಆದರೆ ಅದನ್ನು ಅನುಭವಿಸೋದು ಇದೆಯಲ್ಲ, ಇಂಥ ಒಂದು ಕೆಟ್ಟ ಗಳಿಗೆ ಬರುತ್ತೆ ಲೈಫಲ್ಲಿ ಅಂತೇಳಿ ಯಾರೂ ಇಮ್ಯಾಜಿನ್ ಮಾಡಿರಲ್ಲ. ಸಾವು ಬರಬೇಕು ನಿಜ, ಮನುಷ್ಯ ಅಂದಮೇಲೆ ಸಾಯ್ತಾನೆ, ಆದರೆ ಸಾವು ತಾನಾಗಿ ತಾನು ಬರಬೇಕೇ ಹೊರತು ಈ ಥರ ನಡುವೆ ಯಾರೋ ಮಾಡಿರುವಂಥ ಕೆಲಸಗಳಿಂದ ಬರೋ ಅಂಥದ್ದು ಆಗಬಾರ್ದು. ಅವರ ಒಂದು ಕೆಟ್ಟ ಮನಸ್ಥಿತಿಗೆ ನನ್ನ ತಮ್ಮ, ನನ್ನ ಚಿಕ್ಕ ತಮ್ಮ, ಒಂದು ಮುಗ್ಧ ಜೀವಿ ಬಲಿಯಾಯಿತು ಅನ್ನೋದು ನನಗೆ ಸಹಿಸೋಕ್ಕಾಗದೇ ಇರೋಂಥದ್ದು. ಖಂಡಿತ ನಿಮಗೆಲ್ಲ ಗೊತ್ತಿದೆ, ನಾನು ಶನಿಮಾತ್ಮನನ್ನು ತುಂಬ ನಂಬ್ತೀನಿ. ಶನಿಮಾತ್ಮನನ್ನು ನಂಬೋದೇ ಮೇನ್ ಕಾರಣ. ಧರ್ಮ ಕರ್ಮ ಎಲ್ಲದೂ ನೋಡ್ತಾನೆ ಅವನು, ಸರಿ ತಪ್ಪು ಎಲ್ಲ ವಿಚಾರಿಸ್ತಾನೆ ಅಂತೇಳಿ. ಸೊ ಅದೇ ಒಂದು ನಂಬಿಕೆಯಲ್ಲೇ ಇದ್ದೀನಿ, ಯಾವಾಗಲೂ ಇರ್ತೀನಿ. ಸರಿ ತಪ್ಪು ಎಲ್ಲದೂ ಕೂಡ ಲೆಕ್ಕ ಮಾಡಿ ಕೊಡೋ ಅಂಥ ಲೆಕ್ಕಾಚಾರ ಮಾಡೋನೇ ಮೇಲಿದ್ದಾನೆ ಅಂದಾಗ ನಾವೇನು, ನಮಗೆ ಬರೀ ಗೊತ್ತಿರೋದು ದುಃಖ ಪಡೋದಷ್ಟೇ ಅಲ್ವಾ. ಸೊ ಸಮಾಧಾನ ಮಾಡ್ಕೊತಾ ಇದ್ದೀವಿ, ತುಂಬ ಕಂಟ್ರೋಲ್ ಮಾಡ್ಕೊತಾ ಇದ್ದೀನಿ ಅಮ್ಮಂಗೋಸ್ಕರ ಮತ್ತು ಮಕ್ಕಳಿಗೋಸ್ಕರ. ಸೊ ಇನ್ನು ಮತ್ತೆ ನೆಗೆಟಿವ್ ಥಾಟ್ಸ್ ಜಾಸ್ತಿ ಆಗಿಬಿಡುತ್ತೆ ಮೈಂಡಲ್ಲಿ, ಈ ಥರ ಇರಬಾರ್ದು ದಿವ್ಯಾ ಅಂತ ಅನ್ಕೊತೀನಿ. ಬಟ್ ಒಂದು ಸೆಕೆಂಡು ಜೋರಾಗಿ ಕಿರ್ಚಿ ಎಲ್ಲದೂ ಒಡೆದಾಕಿ ಜೋರಾಗಿ ಕಿರ್ಚಿ ಅವನ್ನ ಕರೆದು ಅಳಬೇಕಾ ಅಂತ ಅನಿಸುತ್ತೆ. ನನಗಿಂತ ಹತ್ತರಷ್ಟು ನಮ್ಮಮ್ಮ ಆ ಪೇನನ್ನು ಅನುಭವಿಸಿದ್ದಾರೆ. ಬಟ್ ನನಗೆ ನಮ್ಮ ಅಮ್ಮನ ಮುಖ ನೋಡೋದಕ್ಕಾಗ್ತಾ ಇಲ್ಲ. ಎಷ್ಟೋ ಕನಸಿಟ್ಟಿದ್ವಿ ಈ ಟೈಮಲ್ಲಿ ಅವನಿಗೋಸ್ಕರ ಓಡಾಡಿ ಏನು ಮಾಡ್ಕೊತಾ ಇದ್ದೀವಿ. ಈ ಕಾರ್ಯಗಳೆಲ್ಲ ಮದುವೆ ಕಾರ್ಯಗಳಾಗಿ ಮಾಡಬೇಕಿತ್ತು, ಅಂಥದ್ರಲ್ಲಿ ಅವನಿಗೋಸ್ಕರ ಮಾಡ್ತಾ ಇರೋದು ಇನ್ನೂ ಹರ್ಟ್ ಆಗ್ತಾ ಇದೆ ಫ್ರೆಂಡ್ಸ್. ಯಾಕಂದರೆ ನಾನು ಏನೇನೋ ಕನಸು ಕಟ್ಟಿದ್ದೆ, ಓಕೆ ನನ್ನ ತಮ್ಮಂಗೆ ಮದುವೆ, ಇನ್ನೇನು ಹುಡುಗಿ ಹುಡುಕ್ತಾ ಇದ್ವಿ, ಹುಡುಗಿ ಸಿಕ್ಕ ತಕ್ಷಣ ಹೋಗುವಂಥದ್ದು ಲಾಗ್ ಮಾಡಬೇಕು, ಹುಡುಗಿ ನೋಡುವಂಥದ್ದು ಲಾಗ್ ಮಾಡಬೇಕು, ಕೆಲಸ ಕಾರ್ಯಗಳೆಲ್ಲ ಮದುವೆ ಮನೇಲಿ ಹೇಗಿರುತ್ತೆ ಅದನ್ನೆಲ್ಲ ಲಾಗ್ ಮಾಡಬೇಕು ಅಂತೇಳಿ ಕಂಡಂಥ ಕನಸು ನುಚ್ಚು ನೂರಾಯ್ತಾ ಅಂತ ಅನ್ನಿಸ್ತಾ ಇದೆ. ಆಮೇಲೆ ನಿಮಗೆಲ್ಲ ಗೊತ್ತಾಗಿದೆ, ನಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಇನ್ ವಾಯ್ಸ್ ಆಫ್ ದಾವಣಗೆರೆ ಅಂತ ಸ್ಟಾರ್ಟ್ ಮಾಡಿದ್ದೆ. ಅದು ಕೂಡ ನಾನು ಸ್ಟಾರ್ಟ್ ಮಾಡಿದ್ದು ಡಿಪೆಂಡ್ಸ್ ಅಪಾನ್ ಅವನ ಮೇಲೇ. ಎಷ್ಟೊಂದು ಭರವಸೆ ಇಟ್ಟಿದ್ದೆ, ರುದ್ರ ನನಗೆ 1 ಅವರ್ ಟೈಮ್ ಕೊಡು ಸಾಕು, ಬಾ ವೀಡಿಯೋಸ್ ಮಾಡ್ಕೊಂಬರೋಣ ಅಂತೆಲ್ಲ ಹೇಳಿ. ಇದು ನಾನು ಏನು ಹೇಳಿದ್ರು ಕೂಡ ಓಕೆ ಓಕೆ ನಡಿ ಹೋಗೋಣ ಮಾಡೋಣ, ನೀನು ಮಾಡು, ನೀನು ಮಾಡ್ತೀಯ, ನಿನ್ಗೆ ಆ ಶಕ್ತಿ ಇದೆ ಅಂತೇಳಿ ಪ್ರತಿ ಹೆಜ್ಜೆ ಫ್ರೆಂಡ್ಸ್, ಯಾವ ಹೆಜ್ಜೆನೂ ಕೂಡ ರಿಗ್ರೆಟ್ ಮಾಡಿಲ್ಲ. ಪ್ರತಿ ಹೆಜ್ಜೆನೂ ಒಂಥರ ಹಬ್ಬದ ಥರ ಸೆಲೆಬ್ರೇಟ್ ಮಾಡ್ತಾ ಇದ್ದ ಅವನು ನನ್ನ ಸಕ್ಸಸ್ನ. ಅವನ ಫ್ರೆಂಡ್ಸ್ ಎಲ್ಲರೂ ಕೂಡ ಹೊಗಳೋವಾಗ ಅವ್ನ ಖುಷಿ ನೋಡಬೇಕಿತ್ತು, ತುಂಬ ಅಂದರೆ ತುಂಬ ಖುಷಿ ಪಡ್ತಿದ್ದ. ಇದು ಎಷ್ಟರ ಮಟ್ಟಿಗೆ ಕಡಿಮೆ ಮಾಡ್ಕೋಬೇಕು ಈ ಸಂಕಟನ ಅಂತ ಅರ್ಥ ಆಗ್ತಿಲ್ಲ. ಮನೇಲಿ ಒಬ್ಬನೇ ಅವನು, ಆಮೇಲೆ ಮಕ್ಕಳಂತರೂ ತುಂಬ ಹಚ್ಕೊಂಡಿದ್ರು. ಅವ್ರನ್ನೆಲ್ಲ ಹೆಂಗೆ ಸಮಾಧಾನ ಮಾಡ್ಕೋಬೇಕು ಗೊತ್ತಿಲ್ಲ. ಆಮೇಲೆ ನಿಮಗೆಲ್ಲ ಗೊತ್ತಿದೆ, ಮಿಂಚು ತುಂಬ ಹಚ್ಕೊಂಡಿದ್ಲು ನನ್ನ ತಮ್ಮನ್ನ. ಮಿಂಚುನ ತುಂಬ ಇಷ್ಟಪಟ್ಬಿಟ್ಟ ಅವನು, ಅದ್ಯಾಕೋ ಗೊತ್ತಿಲ್ಲ, ಸಖತ್ ಹಚ್ಕೊಂಡ್ಬಿಟ್ಟಿದ್ದ. ಲಾಸ್ಟ್ ಹೋದ ವಾರ ಇನ್ನು ಹೋಗಿ ಇಬ್ಬರು ಗುಂಡು ಮಾಡಿಸ್ಕೊಂಬಂದಿದ್ವಿ ಮಿಂಚುಗೆ. ನಮಗೆ ಹೆಲ್ಪ್ಗೆ ಅಂತ ಹೇಳಿ ನಮಗೋಸ್ಕರ ಏನೇ ಬೇಕು ಅಂತಂದ್ರೂ ಅವನೇ, ರುದ್ರ ರುದ್ರ ಇದ್ದಾನೆ ಬಿಡಮ್ಮ, ರುದ್ರ ಇದ್ದಾನೆ ಕಳ್ಸಮ್ಮ, ರುದ್ರನ್ ಕಳ್ಸಮ್ಮ. ಬೆಳಗ್ಗೆ ಎದ್ದ ತಕ್ಷಣ ಅಮ್ಮ ರುದ್ರ ಎದ್ದಿದ್ದಾನ ಎಬ್ಸಮ್ಮ ಅವನ್ನ, ಯಾಕೆ ಅಷ್ಟೊತ್ತು ಮಲ್ಕೊಂತಾನೆ, ಹೀಗೆಲ್ಲ ಬೈತಾ ಇದ್ವಿ. ಬರೇ ನಾವು ಎಷ್ಟು ಚೆನ್ನಾಗಿ ನಮ್ಮ ಇವತ್ತು ಹೆಂಗೆ ಅನಿಸ್ತಿದೆ ಅಂತಂದರೆ ಖಾಲಿ ಖಾಲಿ, ಏನೋ ಇಲ್ಲ, ಏನೋ ದೊಡ್ಡದಾಗೇನೋ ಕಳ್ಕೊಂಡ್ವಿ, ಮಿಸ್ ಹೊಡಿತಾ ಇದೆ, ಏನೋ ಮಿಸ್ ಹೊಡಿತಾ ಇದೆ, ಖಾಲಿ ಖಾಲಿ ಅನ್ನಿಸ್ತಾ ಇದೆ. ಇದೇ ಫೀಲಿಂಗ್ಸ್ ಜಾಸ್ತಿ ಬರ್ತಾ ಇದೆ. ಏನೇ ನೆನೆಸ್ಕೊಂಡ್ರು ಕೂಡ ಅವ್ನು ಬಂದ್ಬಿಡ್ತಾನೆ ತಲೆಗೆ ಸಡನ್ಲಿ. ಇಷ್ಟು ನರಕದ ಅನುಭವ ಆಗುತ್ತೆ ಅಂತೇಳಿ ನನಗೆ ಗೊತ್ತೇ ಇರಲಿಲ್ಲ ಫ್ರೆಂಡ್ಸ್. ಆ್ಯಕ್ಚುಲಿ ಅವನು ಇರಬೇಕಿತ್ತು, ಅವನೇ ಇರಬೇಕಿತ್ತು, ಬೇರೆ ಯಾರು ಹೋಗಿದ್ರು ಪರವಾಗಿರಲಿಲ್ಲ. ಮೀನ್ಸ್ ವಯಸ್ಸಾಗಿದೆ, ಎಲ್ಲ ಜೀವನ ಆಳಿದ್ದಾರೆ ಬಾಳಿದ್ದಾರೆ, ಅವ್ರ ಆಯಸ್ಸೇ ಮುಗೀತು ಬಿಡು ಅಂತಂದರೆ ಒಂದು ಲೆಕ್ಕ. ಆದರೆ ಎಲ್ಲ ಇದ್ದು ನಮ್ಮನ್ನು ಬಿಟ್ಟೋಗಿದ್ದು ತುಂಬಾ ತಪ್ಪು ಅಂತ ಹೇಳ್ತೀನಿ. ಹಾಗೆ ಮನೇಲಿ ತುಂಬ ಸ್ಲೋ ಲಿವಿಂಗ್ ಅಂತಾರಲ್ಲ, ಸೊ ಹಾಗೆ ತುಂಬ ನಿಧಾನವಾಗಿ ಕೆಲಸಗಳು ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಇಲ್ಲಿ ನೋಡಿ ನಮ್ಮಮ್ಮ ಯಾವ ಥರ ಕುತ್ಕೊಂಡಿದ್ದಾರೆ, ಅಡುಗೆ ಮಾಡ್ತಾರೆ, ಕೆಲಸ ಮಾಡ್ತಾರೆ. ಈ ವಿಡಿಯೋ ಶೂಟ್ ಮಾಡುವಾಗ ನಾನು ಸಖತ್ ಹತ್ಕೊಂಡು ಶೂಟ್ ಮಾಡಿರೋದು. ಈ ಥರ ಕೂತ್ಬಿಟ್ಟಾಗ ನನಗಂತೂ ಒಂದು ಸೆಕೆಂಡ್ ಜೀವ ಹೊರಗೆ ಬಂದು ಅಳ್ತಾಯಿತ್ತು ಫ್ರೆಂಡ್ಸ್. ಆ ಲೆವೆಲಿಗೆ ದುಃಖ ಪಡ್ತಾ ಇದ್ವಿ. ಇನ್ನು ಮಕ್ಳ ಮುಖ ನೋಡಿಕೊಂಡು ಮಕ್ಕಳ ಜೊತೆ ಮಾತಾಡ್ಕೊತ ಸ್ವಲ್ಪ ಸ್ವಲ್ಪ ನಾವು ಸುಧಾರಿಸ್ಕೊತಾ ಇದ್ದೀವಿ, ಬಿಟ್ಟರೆ ನಮ್ಮ ಕೈಲಿ ಆ ಲೆವೆಲಿಗೆ ಶಕ್ತಿ ಇಲ್ಲ. ನನಗಂತೂ ನಮ್ಮ ಅಮ್ಮನಿಗೆ ಹೇಳೋಷ್ಟು ಧೈರ್ಯ ಇಲ್ಲ, ನಾನೇ ಕುಗ್ಗೋಗ್ಬಿಡ್ತಾ ಇದ್ದೀನಿ. ಇಲ್ಲ ಇದರಿಂದ ಹೊರಗೆ ಬರಲೇಬೇಕು ಅಂತಲೇ ಕೆಲವೊಂದಷ್ಟು ವೀಡಿಯೋಸ್ ಕೆಲಸ ಮಾಡು ದಿವ್ಯಾ, ಸ್ಟಾರ್ಟ್ ಮಾಡು ಸ್ಟಾರ್ಟ್ ಮಾಡು ಅಂತ ಇರೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ಸ್ ಕೂಡ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಇವಾಗ ಊಟ ಮಾಡ್ತಾ ಇದ್ದೀವಿ, ಮನೇಲಿ ಎಲ್ಲರೂ ಕೂಡ ಕುತ್ಕೊಂಡಿದ್ದೀವಿ, ಯಾರೂ ಕೂಡ ಅಪ್ಪ ಅಮ್ಮನ ಬಿಟ್ಟು ಹೋಗಿಲ್ಲ. ಯಾಕಂದರೆ ಅವ್ರಿಗೂ ನಮ್ಮನ್ನು ಬಿಟ್ಟಿರೋಷ್ಟು ಧೈರ್ಯ ಇಲ್ಲ, ನಮಗೂ ಕೂಡ ಅವ್ರನ್ನ ಬಿಟ್ಟು ಹೋಗೋಷ್ಟು ಧೈರ್ಯ ಇಲ್ಲ. ಸೊ ಹಾಗಾಗಿ ಎಲ್ಲರೂ ಇಲ್ಲೇ ಒಟ್ಟಿಗೆ ಇದ್ದೀವಿ. ಇನ್ನು ನೆಕ್ಸ್ಟ್ ನಾಳೆ ತಮ್ಮನ ಬರ್ತಡೆಗೆ ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ ಏನು ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. I hope ನನಗೆ ನಿಮ್ಮ ಜೊತೆ ಕನೆಕ್ಟಿವಿಟಿ ಇದ್ದಂಗೆ ಆಗುತ್ತೆ. ಆಮೇಲೆ ನಿಮಗೂ ಕೂಡ ಅಪ್ಡೇಟ್ ಕೇಳ್ತಾ ಇರುತ್ತೆ. ಯಾಕಂದರೆ ಎಷ್ಟೋ ಜನ ಇವತ್ತು ನಮ್ಮ ಫ್ಯಾಮಿಲಿ ಆಗಿದ್ದೀರಿ ಯೂಟ್ಯೂಬ್ ಕಡೆಯಿಂದ, ನಿಮಗೂ ಕೂಡ ಏನಾಯಿತು ಏನಿಲ್ಲ ಅನ್ನೋದು ಕೇಳ್ತಾ ಇರ್ತಾರೆ. ಸೊ ಕಮೆಂಟ್ಸ್ ಹಾಕಿ ಮೆಸೇಜ್ ಮಾಡ್ತಿರ್ತಾರೆ, ಹಾಗಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್.